Hi everyone, welcome to @KanikaDhanika YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಏನಿದು ಜಿಗಿ ಜಿಗಿ ಲೈಟ್ ಅಂತನಾ? ನಮ್ಮ ಮನೆ ಹತ್ರ ಅಣ್ಣಮ್ಮನ ಕೂರಿಸಿದ್ದಾರೆ, ಸೊ ಜಿಗಿ ಜಿಗಿ ಲೈಟ್ ನೋಡಿ. ಇದೇನು ಹೊಸ ರೆಸಿಪಿ ಅಂತ ಯೋಚನೆ ಮಾಡ್ತಿದ್ದೀರಾ? ಹೊಸದೇನಿಲ್ಲ, ಹಳೆ ರೆಸಿಪಿನೇ, ಅಜ್ಜಿ ರೆಸಿಪಿ ಇದು. ಇದು ಮಕ್ಕಳಿಗೆ ಕೋಲ್ಡು, ಕಫ, ಅವ್ರು ಸರಿಯಾಗಿ ಊಟ ಮಾಡ್ತಾಯಿಲ್ಲ ಅಂತಂದರೆ ಈ ಥರ ಟ್ರಿಕ್ನ ಯೂಸ್ ಮಾಡಿ. ಬೇಕಾಗಿರೋಂಥ ಪದಾರ್ಥ ಒಂದು ಬೆಳ್ಳುಳ್ಳಿ, ಒಂದು ಕಾಳು ಮೆಣಸು, ಒಂದು ಕಲ್ಲು ಉಪ್ಪು ತಗೊಳ್ಳಿ. ಇದು ದೊಡ್ಡ ಪತ್ರೆ ಎಲೆ, ಸಾಮಾನ್ಯವಾಗಿ ಎಲ್ಲರ ಮನೆ ಹತ್ರನೂ ಸಿಕ್ಕೇ ಸಿಗುತ್ತೆ. ಇದೊಂದು 7ರಿಂದ 8 ದೊಡ್ಡ ಪತ್ರೆ ಎಲೆ ಚೆನ್ನಾಗಿ ನೀಟಾಗಿ ತೊಳೆದಿಟ್ಕೊಳ್ಳಿ. ಜೊತೆಗೆ ಸ್ವಲ್ಪ ತುಳಸಿ ಇಟ್ಕೊಳ್ಳಿ. ತುಳಸಿ ತಗೊಂಡ್ಮೇಲೆ ಸೊ ಒಂದೇ ಒಂದು ವೀಳ್ಯದೆಲೆ ತೊಗೊಳ್ಳಿ. ಇದ್ರಲ್ಲಿ ಅರ್ಧ ಹಾಕಿ ಸಾಕು, ಪೂರ್ತಿ ಹಾಕೋಕ್ಕೆ ಹೋಗಬೇಡಿ, ಖಾರ ಆಗಿಬಿಟ್ರೆ ಮಕ್ಕಳು ಕುಡಿಯೋಕ್ಕೆ ಕಷ್ಟ ಆಗುತ್ತೆ. ಸೊ ಇದೆಲ್ಲ ರೆಡಿ ಇದ್ದಾಗ ಕುಟ್ಟಕ್ಕೆ ಒಂದು ಕುಟಾಣಿ ಇಟ್ಕೊಳ್ಳಿ. ಈ ಥರ ಕಲ್ಲಿದ್ದರೆ ಕಲ್ಲಿಟ್ಕೊಳ್ಳಿ, ನೋ ಪ್ರಾಬ್ಲಮ್. ಇದನ್ನೆಲ್ಲ ಚೆನ್ನಾಗಿ ಇವಾಗ ಬಿಸಿ ಮಾಡ್ಕೋಬೇಕು. ಒಂದು ಚಿಕ್ಕ ಪ್ಯಾನ್ ತಗೊಂಡು ಲೋ ಫ್ಲೇಮಲ್ಲಿ ದೊಡ್ಡ ಪತ್ರೆ ಎಲೆ, ತುಳಸಿ ಎಲೆ, ಹಾಗೆ ಹೇಳಿದ್ನೆಲ್ಲ ಅರ್ಧ ಕಟ್ ಮಾಡ್ಕೊಂಡಿರೋ ವೀಳ್ಯದೆಲೆ ಹಾಕ್ಕೊಂಡು ಮತ್ತು ಎಲ್ಲ ಹಾಕ್ಕೊಂಡು ಎಲೆಗಳೆಲ್ಲ ಹಾಕ್ಕೊಂಡ್ಮೇಲೆ ಒಂದು ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು ಕಲ್ಲುಪ್ಪು, ಒಂದೇ ಒಂದು ಕಾಳುಮೆಣಸು. ಕಾಳುಮೆಣಸು ಒಂದೇ ಹಾಕಿ, ಜಾಸ್ತಿ ಹಾಕಿದರೆ ಮಕ್ಕಳಿಗೆ ಹೊಟ್ಟೆಯಲ್ಲಿ ಬರ್ನಿಂಗ್ ಸಿಂಟಮ್ಸ್ ಜಾಸ್ತಿ ಆಗುತ್ತೆ. ಸೊ ಒಂದು ಕಾಳುಮೆಣಸು ಸಾಕು, ಒಂದು ಕಲ್ಲುಪ್ಪು ಸಾಕು, ಒಂದು ಎಸಳು ಬೆಳ್ಳುಳ್ಳಿ ಸಾಕು. ಇದನ್ನ ಲೋ ಫ್ಲೇಮಲ್ಲಿ 2 ಮಿನಿಟ್ಸ್ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸ್ಮ್ಯಾಶ್ ತುಂಬ ಚೆನ್ನಾಗಿ ಒಂದು 2-3 ನಿಮಿಷ ಚೆನ್ನಾಗಿ ಸ್ಮ್ಯಾಶ್ ಮಾಡಿದ್ರೆ ಅದು ರಸ ಬಿಡೋಕ್ಕೆ ಅದಕ್ಕೆ ಹೆಲ್ಪ್ ಆಗುತ್ತೆ, ಚೆನ್ನಾಗಿ ಬಿಸಿ ಆಗುತ್ತೆ. ಬಿಸಿ ಬಿಸಿ ಇದ್ದಾಗಲೇ ಮಕ್ಕಳಿಗೆ ಸ್ವಲ್ಪ ಕಷಾಯ ಥರ ಮಾಡಿ ಕುಡಿಸಿದ್ರೆ ಮಕ್ಕಳಿಗೆ ಕಫ ಎಲ್ಲ ಬೇಗ ವಾಸಿ ಆಗುತ್ತೆ. ಕಾಣಿಸ್ತಿದೆಯಾ ಫ್ರೆಂಡ್ಸ್ ಯಾವ ಥರ ಬಾಡ್ತಿದೆ ಅಂತೇಳಿ? ಈ ಥರ ಎಲ್ಲ ಆದ್ಮೇಲೆ ಈ ಥರ ಎಲ್ಲ ಬಾಡಿ ಸ್ವಲ್ಪನೇ ಸ್ವಲ್ಪ ಆಗುತ್ತೆ ಎಲೆಗಳೆಲ್ಲ. ಏನು ನಾವು ಅಷ್ಟೇ ಎಲೆ ಹಾಕಿ ನೋಡಿ ಎಷ್ಟೇ ಇಷ್ಟ ಆಗಿದೆ. ಇದು ಔಷಧಿ ಗುಣ ಆಗಿದೆ. ಇದನ್ನ ತೆಗೆದು ನಾನು ಕಲ್ಲಲ್ಲಿ ಹಾಕ್ಕೊತಾ ಇದ್ದೀನಿ. ನಿಮ್ಮಲ್ಲಿ ಕಲ್ಲಿದ್ದರೆ ಕಲ್ಲು, ಇಲ್ಲ ಕುಟ್ಟಾಣಿ ಇದ್ದರೆ ಕುಟ್ಟಾಣಿ ಹಾಕ್ಕೊಳ್ಳಿ. ಪೂರ್ತಿ ಎಲ್ಲ ಹಾಕ್ಕೊಂಡು ಇದಕ್ಕೆ ಯಾವುದೇ ರೀತಿ ನೀರೇನು ಮಿಕ್ಸ್ ಮಾಡಬೇಡಿ. ನೋಡಿ ಇವಾಗ ಯಾವ ಥರ ಬರ್ತಾಯಿದೆ. ಈ ಥರ ಬಿಸಿ ಇರಬೇಕದು ಕಷಾಯ ಮಾಡಲಿಕ್ಕೆ. ನೀರೆಲ್ಲ ಏನು ಯೂಸ್ ಮಾಡ್ದಿರ ಚೆನ್ನಾಗಿ ಸ್ಪೂನಲ್ಲೋ ಅಥವಾ ಕುಟ್ಟಾಣಿಯಲ್ಲೋ ಕಲ್ಲಲ್ಲೋ ಚೆನ್ನಾಗಿ ಜಜ್ಜಿ ಅದನ್ನು ಸ್ಮ್ಯಾಶ್ ಮಾಡ್ಕೊಳ್ಳಿ. ಒಂದು 2 ನಿಮಿಷ ಹಿಂಗೆ ಜಜ್ಜಿ ಸ್ಮ್ಯಾಶ್ ಮಾಡಿದ್ರೆ ಅದು ರಸ ಬಿಟ್ಕೊಳ್ಳುತ್ತೆ. ಸ್ವಲ್ಪ ಬಿಸಿ ಇದ್ದಾಗಲೇ ರಸ ಕುಡಿಸ್ಬಿಡಿ, ತುಂಬ ಒಳ್ಳೆಯದು ಮಕ್ಕಳಿಗೆ. ಕಾಣಿಸ್ತಿದೆಯಾ ಫ್ರೆಂಡ್ಸ್? ಚೆನ್ನಾಗಿ ಬಿಸಿ ಇದ್ದಾಗ ಅದು ರಸ ಕುಡಿಸಿದ್ರೆ ಮಕ್ಕಳಿಗೆ ಬೇಗ ಕಫ ಎಲ್ಲ ವಾಸಿ ಆಗುತ್ತೆ. ನೋಡಿ ಯಾವ ಥರ ರಸ ಬಿಟ್ಕೊಂಡಿದೆ ಅಂತ. ಈ ಥರ ಸ್ವಲ್ಪ ರಸ ಬಿಟ್ಟಾಗ ರಸನ ಚೆನ್ನಾಗಿ ಬೇಗ ಹಿಂಡ್ಕೊಂಡು ಒಂದು ಲೋಟಕ್ಕೋ ಒಂದು ಕಪ್ಪಿಗೆ ಹಿಂಡ್ಕೊಂಡು ಮಕ್ಕಳಿಗೆ ಖಾಲಿ ಹೊಟ್ಟೆಲೇ ಕೊಟ್ಬಿಡಿ, ತುಂಬ ಒಳ್ಳೆಯದು. ನನ್ನ ಮಗಳು ಕೇಳ್ತಾ ಇದ್ದಾಳೆ. ಸೊ ನೆಕ್ಸ್ಟ್ ಅದಾಯಿತು. ಮನೇಲಿ ರಾಗಿ ಹಿಟ್ಟು ಖಾಲಿಯಾಗಿತ್ತು. ಬೆಳಗ್ಗೆನೇ ಎದ್ದು ರಾಗಿ ಎಲ್ಲ ತೊಳೆದು ನೀಟಾಗಿ ಒಣಗಾಕಿ ಫ್ಲೋರ್ ಮಿಲ್ಲಿಗೆ ಬಂದು ರಾಗಿ ಎಲ್ಲ ಕ್ಲೀನ್ ಮಾಡಿಸ್ದೆ. ಕ್ಲೀನ್ ಮಾಡಿಸ್ಬಿಟ್ಟು ಕ್ಲೀನ್ ಮಾಡಿಸ್ಬಿಟ್ಟು ಚೆನ್ನಾಗಿ ಒಳ್ಳೆ ಹಸಿಟ್ಟು ಬಂತು ರಾಗಿ ಹಿಟ್ಟು. ಇದಕ್ಕೆ ಸ್ವಲ್ಪ ಮೆಂತ್ಯ ಹಾಕಿದ್ವಿ ಮತ್ತು ಜೋಳ ಕೂಡ ಆ್ಯಡ್ ಮಾಡಿದ್ವಿ. ಡೈಲಿ ಒನ್ ಟೈಮ್ ಆದರೂ ಮುದ್ದೆ ತಿಂದರೆ ದೇಹಕ್ಕೆ ತುಂಬ ತಂಪು. ಡೈಲಿ ಒನ್ಸ್ ರಾಗಿಯಲ್ಲಿ ಮಾಡಿರೋ ಯಾವ ಪದಾರ್ಥ ಬೇಕಾದ್ರೂ ತಗೊಳ್ಳಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ನಿಮ್ಗೆ ಇನ್ನೇನಾದರೂ ಮನೆ ಮದ್ದು ಅಥವಾ ಮಕ್ಳಿಗೆ ಹುಷಾರಿಲ್ಲ ಅಂದರೆ, ಬೇರೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಮಕ್ಕಳಲ್ಲಿ, ದಯವಿಟ್ಟು ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ. Thank you so much.